ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಜರಾಸಂಧನ ಶಿಬಿರಕ್ಕೆ ಹೋಗ್ಬಿಟ್ಟು ಅವನು ಸ್ವಯಂವರದಲ್ಲಿ ಪಾಲ್ಗೊಳ್ಳಬಾರ್ದು ಮತ್ತು ದ್ರೌಪದಿಯನ್ನು ಅಪಹರಿಸೋ ಪ್ರಯತ್ನವನ್ನು ಕೂಡ ಮಾಡಬಾರ್ದು ಅಂತ ಹೇಳಿಬಿಟ್ಟು ಬರ್ತಾನೆ. ಇನ್ನು ಪಾಂಡವರ ಸುದ್ದಿ ಇರೋದಿಲ್ಲ, ಹಾಗಾಗಿ ಅವನಿಗೆ ಆತಂಕ ಆಗುತ್ತೆ. ಅದನ್ನು ತಿಳ್ಕೊಂಡು ಬರಲಿಕ್ಕೆ ಅಂದ್ಬಿಟ್ಟು ಉದ್ಧವನನ್ನು ಕಳಿಸ್ತಾನೆ. ಅವನು ಹಿಂತಿರುಗಿ ಬಂದವನು ಎಲ್ಲೋ ಅವರ ಸುದ್ದಿ ಇಲ್ಲ ಅಂತ ಹೇಳ್ತಾನೆ. ಜೊತೆಗೆ ನಿನ್ನ ಪ್ರತಿಜ್ಞೆಯನ್ನು ನಾನು ನಡೆಸ್ಕೊಡ್ತೀನಿ, ಯಾವುದೇ ಕಾರಣಕ್ಕೂ ದುರ್ಯೋಧನ ಒಂದು ವೇಳೆ ಗೆದ್ದು ಅಲ್ಲಿ ದ್ರೌಪದಿಯನ್ನು ಮದುವೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಹೇಗೆ ಮಾಡ್ತೀಯ ನೀನು ಇದನ್ನು ಅಂದರೆ, ನಾನು ಬಿಲ್ಲನ್ನು ಎತ್ತಲಿಕ್ಕೆ ಹೋಗ್ತೀನಿ, ಅದು ನನ್ನನ್ನು ಸಾಯಿಸುವಷ್ಟು ಬಲಿಷ್ಠವಾಗಿದೆ, ಹಾಗಾಗಿ ನಾನು ಅಲ್ಲೇ ಸತ್ತು ಹೋಗ್ತೀನಿ. ಸತ್ತಾಗೇನಾಗುತ್ತೆ, ಅದು ಅಪವಿತ್ರ ಆಗುತ್ತೆ, ಆ ಸ್ಥಳ, ಮದುವೆ ನಿಂತು ಹೋಗುತ್ತೆ ಅಂತ ಹೇಳಿಬಿಟ್ಟು ಪಾಂಡವರಿಗೋಸ್ಕರ ಮತ್ತು ಕೃಷ್ಣನ ಒಂದು ಪ್ರತಿಜ್ಞೆಯನ್ನು ನೆರವೇರ್ಸೋಕ್ಕೋಸ್ಕರ ಅವನು ತನ್ನ ಪ್ರಾಣವನ್ನು ಕೊಡಲಿಕ್ಕೂ ಕೂಡ ಸಿದ್ಧವಾಗಿ ನಿಂತ್ಕೊಳ್ತಾನೆ. ಇದರಿಂದ ಕೃಷ್ಣನಿಗೆ ಗೆಳೆಯನ ಮೇಲೆ ಅಭಿಮಾನ ಮೂಡುತ್ತೆ. ಆದರೆ ಪಾಂಡವರು ಇನ್ನೂ ಕಂಡು ಬಂದಿಲ್ವಲ್ಲ ಅನ್ನೋ ಒಂದು ಆತಂಕ ಕೂಡ ಇರುತ್ತೆ. ಇನ್ನು ಬೆಳಕು ಹರಿಯುತ್ತೆ. ಬೆಳಕು ಹರಿಲಿಕ್ಕೆ ಮುಂಚೆನೇ ದ್ರೌಪದಿ ಎದ್ದೇಳ್ತಾಳೆ. ಆವತ್ತು ಕೃಷ್ಣ ಶುದ್ಧ ಏಕಾದಶಿ ದಿವಸ ಇರುತ್ತೆ, ಅದು ಸ್ವಯಂವರದ ದಿವಸ. ಆವತ್ತು ಪಾಂಚಾಲದ ಜ್ಯೋತಿಷಿಗಳು ಬಹಳ ಕಾಲ ಪಂಚಾಂಗವನ್ನು ಗುಣಿಸಿ ಗ್ರಹಗತಿಗಳನ್ನು ಗಮನಿಸಿ ಮತ್ತು ಅವಕ್ಕೆ ಕೆಲವಾರು ಶಾಂತಿಗಳನ್ನು ಮಾಡಿ ಎಲ್ಲ ಲೆಕ್ಕ ಹಾಕಿರ್ತಾರೆ. ಆ ದಿನ ಅವಳ ಜೀವನದಲ್ಲಿ ಅತ್ಯಂತ ಸಂತೋಷದ ದಿನ ಅಂತ ಎಲ್ಲರೂ ಲೆಕ್ಕ ಹಾಕಿರ್ತಾರೆ. ಜೊತೆಗೆ ಅವತ್ತು ಅವಳ ಅದೃಷ್ಟ ಪರೀಕ್ಷೆಯ ದಿನ ಕೂಡ, ಅವಳ ಕುಟುಂಬದ ಅದೃಷ್ಟ ಪರೀಕ್ಷೆ ದಿವಸ ಕೂಡ ಆಗಿರುತ್ತೆ. ಹಾಗೆ ಸಾಮ್ರಾಜ್ಯಗಳ ಅದೃಷ್ಟ ಪರೀಕ್ಷೆ ಕೂಡ ಆಗಿರಬಹುದು. ಇವೆಲ್ಲಕ್ಕೂ ಅವಳೇ ನಿರ್ಣಯದ ಶಿಲ್ಪಿ. ಹೀಗೆ ಯೋಚನೆ ಮಾಡ್ತಾ ಇರ್ತಾಳೆ ಅವಳು. ಬೆಳಗಿನ ಜಾವ ತನ್ನ ಗೆಳತಿಯರ ಜೊತೆಗೆ ಗಂಗಾ ಸ್ನಾನಕ್ಕೋಸ್ಕರ ನೀರಿಗೆ ಇಳಿತಾಳೆ. ಇಳಿದಾಗ ಅವಳ ಹೃದಯದಲ್ಲಿ ಒಂದು ಸುಂದರವಾದ ಹಾಡು ಮೂಡಿದಾಗ ಅನಿಸುತ್ತೆ ಅವಳಿಗೆ. ಅವಳನ್ನು ಮಿಂಚಿನ ಮಿಂಚಿನ ಗೊಂಚಲಿನ ಮೇಲೆ ಏರಿಸ್ತಕ್ಕಂಥ ಭವಿಷ್ಯದ ಗೆಲುವಿನ ಹಾಡು ಅದು ಅಂತ ಅವಳು ಅಂದ್ಕೊಳ್ತಾಳೆ. ಮೃದುವಾಗಿ ಉಲ್ಲಾಸಕರವಾಗಿ ತಂಗಾಳಿ ಬೀಸ್ತಾ ಇರುತ್ತೆ. ದೂರದಲ್ಲಿ ನದಿ ಮೇಲೆ ದೋಣಿಗಳನ್ನು ನಡೆಸ್ತಿದ್ದ ಅಂಬಿಗರ ಹಾಡು ಕೂಡ ಸಂತೋಷವನ್ನು ತರ್ತಾ ಇದೆ ಅಂತ ಅವಳಿಗೆ ಅನಿಸುತ್ತೆ. ಎಲ್ಲ ಕಡೆಯೂ ಸಂತೋಷನೇ ಇದೆ ಅಂತ ಅವಳ ಮನಸ್ಸಿಗೆ ಅನಿಸುತ್ತೆ. ಗಂಗೆಯ ತಣ್ಣನೆ ನೀರು ಮೈ ಕೊರಿತಿರುತ್ತೆ, ಆದರೂ ಕೂಡ ಹಾಗೆ ಆ ನೀರಲ್ಲಿ ಮುಳುಗಿ ಸ್ನಾನ ಮಾಡ್ತಾಳೆ. ಹಾಗೆ ಸ್ನಾನ ಮಾಡುವಾಗ ಕೃಷ್ಣ ಹಿಂದಿನ ದಿವಸ ಬಂದುಬಿಟ್ಟು, ನಿನಗೆ ನನ್ನಲ್ಲಿ ನಂಬಿಕೆ ಇಲ್ವಾ ಅಂತ ಕೇಳಿದ ಹಾಗೆ ಮತ್ತು ತನಗೆ ತಾನು ಇದೆ ಅಂತ ಹೇಳಿದ್ದು ಇದೆಲ್ಲವನ್ನು ಅವಳು ನೆನಪು ಮಾಡಿಕೊಳ್ತಾಳೆ. ಅಂದರೆ ನನಗೆ ಯಾವುದೂ ತೊಂದರೆ ಆಗದೇ ಇರೋ ಹಾಗೆ ಆ ನಮ್ಮ ಅಣ್ಣ ಕೃಷ್ಣ ಕಾಪಾಡ್ತಾನೆ ಅಂಥೇಳಿ ಅಂದ್ಕೊಳ್ತಾಳೆ. ಅವಳ ಮನಸ್ಸಿನಲ್ಲಿ ಆನಂದ ಉಕ್ಕಿ ಹರಿಯುತ್ತೆ. ಬೆಳಗಿನ ಸ್ನಾನ ಆಗತ್ತೆ. ಆಮೇಲೆ ಅರಮನೆಗೆ ಹಿಂದಿರುಗ್ತಾಳೆ. ಅಲ್ಲಿ ಶಾಸ್ತ್ರೋಕ್ತವಾಗಿ ಮಂಗಳ ಸ್ನಾನವನ್ನು ಮಾಡಿಸ್ತಾರೆ. ಹಾಲು ಮೊಸರು ಬೆರೆತಂತಹ ಮಂತ್ರಪೂರಿತ ಜಲವನ್ನು ವೇದ ಮಂತ್ರಗಳ ಜೊತೆಗೆ ಪುರೋಹಿತರು ಅವಳ ತಲೆ ಮೇಲೆ ಚಿಮುಕಿಸ್ತಾರೆ. ಗಂಧ, ಕಸ್ತೂರಿ, ಕೇಸರಿ ಇವುಗಳ ಪರಿಮಳವನ್ನು ಮತ್ತು ಚಂದನವನ್ನು ಕೂಡ ಅವಳ ಮೈಗೆ ಹಚ್ತಾರೆ. ಅವಳ ಗೆಳತಿಗಳು ಗೆಳತಿಯರು ಮಂಗಳಗೀತೆಗಳನ್ನು ಕೂಡ ಹಾಡ್ತಾರೆ. ಅವತ್ತು ಉತ್ಸವದ ಹದಿನಾರನೇ ದಿವಸ ಆಗಿರುತ್ತೆ. ಅಂದರೆ ಹದಿನೈದು ದಿನದಿಂದ ಅವಳ ಮದುವೆಗೆ ಸವರಣೆ ನಡೀತಾ ಇರುತ್ತೆ, ಶಾಸ್ತ್ರಗಳು ನಡೀತಾ ಇರುತ್ತೆ, ವ್ರತಗಳು, ಜಾಗರಣೆಗಳು, ಉಪವಾಸಗಳು ಎಲ್ಲ ನಡೀತಾ ಇರುತ್ತವೆ. ಅವೆಲ್ಲ ಎಷ್ಟೋ ತೊಂದರೆ ಕೊಟ್ಟಿರುತ್ತವೆ ಅವಳಿಗೆ. ಆದರೆ ದಿನ ದಿನಕ್ಕೂ ಪರಿಸ್ಥಿತಿ ಬದಲಾಗಿ ಎಲ್ಲ ಅನಿಶ್ಚಯದಲ್ಲೇ ಇದೆಯಲ್ಲ, ಏನಾಗುತ್ತೋ ಅನ್ನೋ ಒಂದು ಆತಂಕನೂ ಅವಳಲ್ಲಿ ಇರುತ್ತೆ. ಆಗ ಹಾಗಾಗಿದ್ದರೂ ಕೂಡ ಅವಳಿಗೆ ಈಗ ಮಾತ್ರ ಸ್ವರ್ಗದಲ್ಲಿ ತಾನಿದ್ದೀನೇನೋ ಅನ್ನೋ ಒಂದು ಭಾವನೆ ಮೂಡ್ತಾ ಇರುತ್ತೆ. ಇದನ್ನೆಲ್ಲ ಮೂಡಿಸಿರೋನು ಒಬ್ಬನೇ ವ್ಯಕ್ತಿ, ಅವನು ಕೃಷ್ಣ. ಅವನು ಯಾವಾಗಲೂ ಅವಳ ಪಕ್ಕದಲ್ಲೇ ಇದ್ದಾನೆ. ಅವಳಲ್ಲಿ ಯಾವತ್ತೂ ಕುಗ್ಗದೇ ಇರೋ ಧರ್ಮದ ಶ್ರದ್ಧೆಯನ್ನು ಹುರಿದುಂಬಿಸ್ತಾ ಇದ್ದಾನೆ ಅಂತ ಅವಳ ಮನಸ್ಸಿಗೆ ಅನಿಸುತ್ತೆ. ಅವಳಿಗೆ ಕನಕಾಂಬರ ಕಟ್ಟಕಡೆಗೆ ಸಿಂಗಾರವನ್ನು ಮಾಡ್ತಾರೆ. ಅಂದರೆ ಕನಕದ ಬಣ್ಣದ ಸೀರೆಯನ್ನು ಉಡಿಸ್ತಾರೆ, ಮೈ ತುಂಬ ಒಡವೆಗಳನ್ನು ತೊಡಿಸ್ತಾರೆ, ಉಂಗುರಗಳು ಹಾಕ್ತಾರೆ, ತೋಳ ಬಂದಿಗಳು ಹಾಕ್ತಾರೆ, ಕಂಕಣ ರತ್ನಖಚಿತವಾದ ಸೊಂಟದ ಪಟ್ಟಿಯನ್ನು ಕಟ್ತಾರೆ. ಅವಳ ಕೂದಲುಗಳಲ್ಲಿ ಹೂವುಗಳನ್ನು ಹೆಣೆದು ಹೂವಿನ ಜಡೆ ಹಾಕ್ತಾರೆ. ವಜ್ರ ಮತ್ತು ರತ್ನಗಳಿಂದ ಥಳಥಳಿಸುವ ಒಂದು ಕಿರೀಟವನ್ನು ಅವಳ ತಲೆ ಮೇಲೆ ಇಡ್ತಾರೆ. ಜೊತೆಗೆ ಕುತ್ತಿಗೆಗೆ ಒಂದು ಸುಗಂಧಭರಿತವಾದ ಹೂವಿನ ಹೂ ಮಾಲೆಯನ್ನು ಹಾಕ್ತಾರೆ. ಪುರೋಹಿತರು ಮತ್ತು ರಾಜಕುಮಾರಿಯರ ಜೊತೆಗೆ ದ್ರೌಪದಿ ಯಜ್ಞಶಾಲೆಗೆ ಹೊರಡ್ತಾಳೆ. ಅವಳು ಮತ್ತು ದೃಷ್ಟದ್ಯುಮ್ನ ಇಬ್ಬರು ಕೂಡ ಆ ಅಗ್ನಿಯ ವರದಿಂದ ಹುಟ್ಟಿದವರು ಅಂಥೇಳಿ ಹೇಳ್ತಾರೆ. ಅವಳ ಭಾಗ್ಯ ದೇವತೆ ಅಗ್ನಿ. ಅದರ ಪ್ರೀತ್ಯರ್ಥವಾಗಿ ಆ ಯಜ್ಞ ವೇದಿಕೆಯಲ್ಲಿ ಸದಾ ಅಗ್ನಿ ಪ್ರಜ್ವಲಿಸ್ತಾನೆ ಇರುತ್ತೆ. ಅವಳು ಕೈ ಜೋಡಿಸಿ ನಮ್ರತೆಯಿಂದ ನೆಲವನ್ನೇ ನೋಡಿಕೊಂಡು ತಾನು ಕೈಕೊಂಡಿರೋ ಈ ಮಹಾ ಸಾಹಸದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿಬಿಟ್ಟು ಅಗ್ನಿಯನ್ನು ಪ್ರದಕ್ಷಿಣೆ ಮಾಡ್ತಾಳೆ. ಜೊತೆಗೆ ಇದು ರಾಜ ಮಹಾರಾಜರ ಉತ್ಥಾನ ಆಗುತ್ತೋ ಪತನ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಏನೇ ಆಗಲಿ ಎಂಥ ಕಷ್ಟ ಬಂದರೂ ನಾನು ಅದನ್ನು ಎದುರಿಸಲಿಕ್ಕೆ ಶಕ್ತಿ ಕೊಡು ಅಂತ ಅಗ್ನಿದೇವತೆಯನ್ನು ಅವಳು ಬೇಡ್ಕೊತಾಳೆ. ಯಜ್ಞಶಾಲೆಯ ಮೆಟ್ಲನ್ನು ಇಳಿದು ಬರ್ತಾಳೆ. ಅಲ್ಲಿ ಅವಳ ಪ್ರೀತಿಯ ಹಸು ಕ್ಷೀರ ಅಂತ ಅದಲ್ಲಿರುತ್ತೆ. ಅದು ಅವಳಿಗೆ ಯಾವಾಗಲೂ ಒಲವಿನ ಗೆಳತಿಯಾಗಿರುತ್ತೆ. ದಿನವೂ ಅದಕ್ಕೆ ಅವಳು ಗೋಗ್ರಾಸ ಕೊಡ್ತಾ ಇರ್ತಾಳೆ, ತಾನೇ ಕೈಯಾರೆ ಹಾಲು ಕರೀತಾ ಇರ್ತಾಳೆ. ಹಸು ಮೂಕ ಪ್ರೀತಿಯಿಂದ ಅವಳ ಕಡೆ ನೋಡುತ್ತೆ. ದ್ರೌಪದಿ ಕಿರುನಗೆಯನ್ನು ನಗುತ್ತಾಳೆ. ನೋಡು ಕ್ಷೀರ, ನಿನ್ನನ್ನು ಬಿಟ್ಟು ನಾನು ಯಾವತ್ತೂ ಅಗಲೋದಿಲ್ಲ. ನಾನು ನನ್ನ ಗಂಡನ ಮನೆಗೆ ಹೋದಾಗ ನೀನು ನನ್ನ ಜೊತೆಗೆ ಬರಬೇಕು.
ನನ್ನ ಮನೆ ಎಲ್ಲಿದ್ದರೆ ನಿನ್ನ ಮನೆಯೂ ಅದೇ ಆಗಿರುತ್ತೆ, ಹಾಗೆ ನನ್ನ ಮನಸ್ಸೆಲ್ಲಿದ್ದರೆ ನೀನು ಅಲ್ಲೇ ಇರಬೇಕು, ನೀನು ನನ್ನ ದೇಹದ ಒಂದು ಅಂಗ ಅಂತ ಹೇಳಿಬಿಟ್ಟು ಅದರ ಕಿವಿನಲ್ಲಿ ಹೇಳ್ತಾಳೆ. ಆ ಹಸು ಇವಳನ್ನು ನೋಡಿ ಏನೋ ಅರ್ಥ ಆಯಿತು ಅನ್ನೋ ಹಾಗೆ ಅವಳನ್ನು ಮೂಸುತ್ತೆ. ಇನ್ನು ಪುರೋಹಿತರು ಮುಂದೆ ಮುಂದೆ ಹೊರಡ್ತಾರೆ. ಅವರ ಹಿಂದೆ ಮಂಗಳಗೀತೆಗಳನ್ನು ಹಾಡುವ ಒಂದು ಐವತ್ತು ಜನ ಹೆಣ್ಣುಮಕ್ಕಳು ಹೋಗ್ತಾ ಇರ್ತಾರೆ. ಮಂಟಪಕ್ಕೆ ಹೋಗೋ ದಾರಿನಲ್ಲಿ ಉದ್ದಕ್ಕೂ ಹೂವುಗಳನ್ನು ಹರಡಿರ್ತಾರೆ. ಸ್ವಯಂವರ ಮಂಟಪ ತುಂಬ ದೊಡ್ಡದಾಗಿರುತ್ತೆ. ಈ ಮೆರವಣಿಗೆ ಹಿಂದೆ ಮತ್ತು ಮುಂದೆ ಎರಡೂ ಕಡೆಯೂ ಕೂಡ ಓಲಗದವರು, ಮದ್ದಲೆಯವರು, ಕಹಳೆ ಕೊಂಬು ಊದವರು, ಶಂಖ ಊದವರು ಎಲ್ಲರೂ ಹೊರಡ್ತಾರೆ. ಜೊತೆಗೆ ದೃಷ್ಟದ್ಯುಮ್ನ, ಸತ್ಯಜಿತ್ತು, ಶಿಖಂಡಿ ಮೂರು ಜನವು ಅಲ್ಲಿ ಬಂದು ಸೇರಿಕೊಳ್ತಾರೆ. ಇನ್ನು ಗುರು ಸಾಂದೀಪನಿಗಳ ಪಟ್ಟಶಿಷ್ಯ ಮತ್ತು ರಣವಿದ್ಯೆ ಗುರು ಆದಂತಹ ಆಚಾರ್ಯ ಶ್ವೇತಕೇತನು ಬರ್ತಾನೆ. ನೋಡೋರಿಗೆಲ್ಲರಿಗೂ ಅಲ್ಲಿ ಒಂದು ಆಶ್ಚರ್ಯ ಕಾದಿರುತ್ತೆ. ಅದೇನು ಅಂದರೆ, ಒಂದು ಜೀನು ಹಾಕಿ ಸಿದ್ಧ ಮಾಡಿರೋ ಒಂದು ವೀರ ಕುದುರೆ ಶಸ್ತ್ರಗಳ ಸಮೇತ ಆ ಮೆರವಣಿಗೆ ಜೊತೆಗೆ ಬರ್ತಿರುತ್ತೆ. ಅಂದರೆ ಯಾರಾದರೂ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಎಂತಹ ಸಂದರ್ಭಕ್ಕಾದರೂ ಸಿದ್ಧವಾಗಲಿ ಸಿದ್ಧವಾಗಿ ಇರಬೇಕು ಅಂತೇಳ್ಬಿಟ್ಟು ಆಚಾರ್ಯ ಶ್ವೇತಕೇತು ಅದನ್ನೆಲ್ಲ ಅಣಿ ಮಾಡಿಸಿರ್ತಾನೆ. ಇನ್ನು ಸ್ವಯಂವರ ಮಂಟಪಕ್ಕೆ ಹೋಗ್ತಾ ಇರ್ತಾರೆ. ದಾರಿನಲ್ಲಿ ಅನುಮಾನದಿಂದ ದ್ರೌಪದಿ ಸುತ್ತ ನೋಡ್ತಾಳೆ. ಏಕೆಂದರೆ ದಾರಿ ಹತ್ತಿರ ಯಾರಾದರೂ ಮಗಧದ ಯೋಧರು ನಿಂತಿದ್ದಾರಾ ಅಂತ ಹೇಳಿಬಿಟ್ಟು ಯಾರೂ ಕಾಣಿಸೋದಿಲ್ಲ. ಅಲ್ಲಿಗೆ ಕೃಷ್ಣ ತನ್ನ ಶಪಥವನ್ನು ನೆರವೇರಿಸಿದ್ದಾನೆ, ಇನ್ನು ನನ್ನನ್ನು ಯಾರೂ ಅಪಹರಿಸೋದಿಲ್ಲ ಅಂತ ಒಂದು ನೆಮ್ಮದಿ ಅವಳಿಗೆ ಆಗತ್ತೆ. ವಿಶಾಲವಾದ ಮಂಟಪವನ್ನು ಅವಳು ಪ್ರವೇಶ ಮಾಡ್ತಾಳೆ. ಅವಳನ್ನು ನೋಡಬೇಕು ಅಂದ್ಬಿಟ್ಟು ಅಪಾರವಾದ ಜನಸಮೂಹ ಅಲ್ಲಿ ಕಾಯ್ತಾ ಇರುತ್ತೆ. ಅವಳು ಬಂದ ತಕ್ಷಣ ಎಲ್ಲರೂ ಮರ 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 ಅಂತ ಧ್ವನಿಯನ್ನು ಎಬ್ಬಿಸ್ತಾರೆ. ಮಹಾಸಮುದ್ರದ ಧ್ವನಿ ಹಾಗೆ ಆ ಧ್ವನಿ ಕೇಳಿಸ್ತಾ ಇರುತ್ತೆ. ಎಲ್ಲರ ಕುತ್ತಿಗೆಗಳು ಬಕಪಕ್ಷಿಯ ಹಾಗೆ ಉದ್ದ ಆಗುತ್ತವೆ. ಕಣ್ಣುಗಳು ಅವಳ ಮೇಲನ್ನು ನೆಡುತ್ತವೆ. ತನ್ನ ಸ್ವಯಂವರವನ್ನು ನೋಡೋಕ್ಕೆ ಬಂದ ಈ ಮಹಾಸಭೆಯನ್ನು ನೋಡ್ತಾ ಇದ್ದೀನಲ್ಲ ಅಂತ ನಿನ್ನೆವರೆಗೂ ಅವಳಿಗೆ ಒಂದು ರೀತಿಯ ಅಂಜಿಕೆ ಇರುತ್ತೆ. ಆದರೆ ಈಗ ಅವಳಿಗೆ ಆ ಅಂಜಿಕೆ ಹೋಗ್ಬಿಟ್ಟಿರುತ್ತೆ. ಇದು ನನ್ನ ಗೆಲುವಿನ ಸಂಕೇತ, ಜೊತೆಗೆ ನಾನು ಧರ್ಮದ ಗೆಲುವಿಗೆ ಸಹಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಒಂದು ರೀತಿಯ ಸಂತೋಷನೂ ಅವಳಿಗೆ ಆ ಜನರ ಗುಂಪನ್ನು ನೋಡಿದಾಗ ಆಗತ್ತೆ. ಇನ್ನು ಮಂಟಪವನ್ನು ಪ್ರವೇಶ ಮಾಡ್ತಾಳೆ. ಅವಳ ತಂದೆ ತುಂಬ ಸಂತೋಷವಾಗಿ ಸಿಂಹಾಸನದ ಮೇಲೆ ಕೂತಿದ್ದನ್ನು ನೋಡ್ತಾಳೆ. ಹಿಂದಿನ ದಿವಸ ಅವನು ಮಾಡಿದ್ದ ನಿರ್ಧಾರದ ದೃಢ ನಿಶ್ಚಯದ ದೃಷ್ಟಿಯನ್ನು ಮತ್ತೆ ಅದು ಕಾಣಿಸುತ್ತೆ.
ಆತನ ಮುಂದೆ ಹೋಗ್ತಾಳೆ, ನಮಸ್ಕಾರ ಮಾಡ್ತಾಳೆ. ಆತನು ಕೂಡ ಆಶೀರ್ವಾದವನ್ನು ಮಾಡ್ತಾನೆ. ಧನುರ್ಬಾಣಗಳನ್ನು ಹಿಡ್ಕೊಂಡು ಸತ್ಯಜಿತ್ ಮತ್ತು ಶಿಖಂಡಿ ಇಬ್ಬರೂ ಆ ತಂದೆಯ ಅಕ್ಕಪಕ್ಕ ನಿಂತ್ಕೊತಾರೆ. ಸಿಂಹಾಸನದ ಎದುರುಗಡೆಗೆ ಒಂದು ದೊಡ್ಡದಾದ ಯಜ್ಞವೇದಿಕೆ ಇರುತ್ತೆ. ಅದರಲ್ಲಿ ಅಗ್ನಿದೇವತೆಯನ್ನು ಆವಾಹನೆ ಮಾಡಿರ್ತಾರೆ. ಅದರ ಸುತ್ತಲೂ ಪೂಜ್ಯರಾದ ಬ್ರಾಹ್ಮಣರು, ಋಷಿಗಳು ಎಲ್ಲರೂ ಕೂತಿರ್ತಾರೆ. ಅವರಲ್ಲಿ ಮುಖ್ಯರಾದವರು ಯಾಜಿ ಅನ್ನೋರು. ತನ್ನ ಭಾಗ್ಯದೇವತೆಯಾದ ಈ ಅಗ್ನಿದೇವನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ರೆ ಅವಳ ಮನಸ್ಸು ತುಂಬಿ ಬರುತ್ತೆ. ಏಕೆಂದರೆ ಆರ್ಯಾವರ್ತದ ಅದೃಷ್ಟವನ್ನು ಬದಲಾಯಿಸುವ ಅವಕಾಶವನ್ನು ನನಗೆ ಈ ದೇವರು ಕೊಡ್ತಾ ಇದ್ದಾನೆ ಅಂತ ಅವಳು ಭಾವನೆ ಮಾಡ್ಕೊತಾಳೆ. ಇನ್ನು ಮಂಟಪದ ಮುಂದೆ ಇನ್ನೂ ಸ್ವಲ್ಪ ಕೆಳಗಡೆ ಒಂದು ಸಣ್ಣ ಸರೋವರವನ್ನು ನಿರ್ಮಾಣ ಮಾಡಿರ್ತಾರೆ. ಅದರ ಮೇಲೆ ಕಟ್ಟಿದ್ದ ಒಂದು ಮೀನು ಆ ನೀರಿನಲ್ಲಿ ಕಾಣಿಸ್ತಾ ಇರುತ್ತೆ. ಸುತ್ತ ನೋಡ್ತಾಳೆ. ಅತಿಥಿಗಳಿಗೆ, ರಾಜರಿಗೆ ಅಂತ ಅರ್ಧವರ್ತುಲಾಕಾರದಲ್ಲಿ ಆಸನಗಳನ್ನು ಜೋಡಿಸಿರ್ತಾರೆ. ಎಲ್ಲ ಇವಳಿಗೆ ಇದೆಲ್ಲ ಕನಸಲ್ಲಿ ನೋಡ್ತಾ ಇದ್ದೀನ ಈ ವೈಭವವನ್ನು ಅಂತ ಅವಳು ಅಂದ್ಕೊಳ್ತಾಳೆ. ಏಕೆಂದರೆ ಹಿಂದೆಂದೂ ಇಂಥ ವೈಭವವನ್ನು ಅವಳು ನೋಡಿರೋದಿಲ್ಲ. ಎಲ್ಲಿ ನೋಡಿದ್ರೂ ಬಂಗಾರದ ಹೊಳಪು ಇರುತ್ತೆ. ಕಿರೀಟ, ಕಂಠಿಹಾರ, ನಡುಕಟ್ಟು ಎಲ್ಲನೂ ರತ್ನಖಚಿತ ಮತ್ತು ಬಂಗಾರದ್ದು ಹಾಕ್ಕೊಂಡು ಅಲ್ಲಿದ್ದ ರಾಜರುಗಳು ಥಳಥಳಿಸ್ತಾ ಇರ್ತಾರೆ. ಎಲ್ಲರೂ ಜರತಾರಿಯ ರೇಷ್ಮೆಯ ಉತ್ತರೀಯಗಳನ್ನು ಹೊದ್ದಿರ್ತಾರೆ. ಕತ್ತಿ, ಗದೆ, ಬಿಲ್ಲು ಅಥವಾ ಬಂಗಾರದ ಕೆಲಸ ಮಾಡಿರೋ ಇತರ ಆಯುಧಗಳನ್ನು ಪ್ರತಿಯೊಬ್ಬರು ಹಿಡ್ಕೊಂಡಿರ್ತಾರೆ. ಇನ್ನು ಬೆಳಗಿನ ಸೂರ್ಯನ ಕಿರಣಗಳು ಅವುಗಳ ಮೇಲೆ ಬಿದ್ದು ಅವೆಲ್ಲವೂ ಪಳಪಳ ಅಂತ ಹೊಳಿತಿರುತ್ತೆ. ಎಲ್ಲರ ಕಣ್ಣು ಇವಳ ಮೇಲಿರುತ್ತೆ. ಕೆಲವರಿಗೆ ಕುತೂಹಲ, ಕೆಲವರಿಗೆ ಅತಿ ಆಸೆ, ಕೆಲವರಿಗೆ ಆಶ್ಚರ್ಯ. ಆ ಕೂತಿದ್ದ ಜನರಲ್ಲಿ ಇವಳು ಕೆಲವು ರಾಜರನ್ನು ಗುರುತಿಸ್ತಾಳೆ. ಏಕೆಂದರೆ ಹಿಂದಿನ ಕೆಲವು ದಿನಗಳಲ್ಲಿ ಅವಳಿಗೆ ಅವರನ್ನು ತೋರಿಸಿ ಎಲ್ಲ ಪರಿಚಯ ಮಾಡಿಸಿರ್ತಾರೆ. ಅವರಲ್ಲಿ ಮುಖ್ಯವಾಗಿ ಇವಳಿಗೆ ಗೊತ್ತಾಗೋದು ಶಕುನಿ. ಶಕುನಿ ತನ್ನ ದಪ್ಪ ದೇಹವನ್ನು ಮತ್ತು ಆ ಒಂದು ನಾಟಕೀಯವಾದ ಮಂದಹಾಸವನ್ನು ಬೀರ್ತಾ ಕೂತಿರ್ತಾನೆ. ಹಾಗಾಗಿ ಅವನನ್ನು ಗುರುತಿಸೋದು ಸುಲಭ. ಇನ್ನು ದುರ್ಯೋಧನನ್ನು ಕೂಡ ತುಂಬ ಸುಲಭವಾಗಿ ಗುರುತಿಸ್ಬೋದು, ಏಕೆಂದರೆ ಅವನು ತನ್ನ ಮಾವನ ಪಕ್ಕದಲ್ಲೇ ಕೂತಿರ್ತಾನೆ. ಇನ್ನು ಸುತ್ತ ಅವನ ತಮ್ಮಂದಿರಿರ್ತಾರೆ. ಎಲ್ಲರ ತಲೆಗಳ ಮೇಲೂ ಹೊಳೆ ಹೊಳೆವ ರತ್ನಗಳ ಭವ್ಯವಾದ ಕಿರೀಟಗಳಿರುತ್ತೆ. ಅವನ ಪಕ್ಕದಲ್ಲಿ ಅಶ್ವತ್ಥಾಮ ಕೂತಿರ್ತಾನೆ. ಅವನು ಕೂಡ ಒಂದೇ ದೃಷ್ಟಿಯಿಂದ ಹದ್ದಿನ ಕಣ್ಣಿನಿಂದ ಇವಳನ್ನೇ ನೋಡ್ತಾ ಇರ್ತಾನೆ. ಅವನ ಪಕ್ಕ ಸೂತಪುತ್ರ ಕರ್ಣ ಕೂತಿರ್ತಾನೆ. ಅವನನ್ನು ಗುರುತಿಸದೇ ಇರೋಕ್ಕೆ ಆಗೋದೇ ಇಲ್ಲ ಅಂತ ಇವಳ ಮನಸ್ಸಿಗನ್ಸುತ್ತೆ. ಏಕೆಂದರೆ ದೇವತೆಗಳ ಹಾಗೆ ಅವನು ಚಲುವನಾಗಿರ್ತಾನೆ. ಅವನ ಪ್ರತಿಯೊಂದು ಅಂಗವೂ ಅಂದವಾಗಿರುತ್ತೆ. ಇವನು ಕ್ಷತ್ರಿಯನಾಗಿ ಹುಟ್ಟಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ದ್ರೌಪದಿ ಅಂದ್ಕೊತಾಳೆ.
ಅಲ್ಲಿದ್ದ ಇನ್ನು ಕೆಲವರು ಅವಳಿಗೆ ಗುರುತು ಸಿಗ್ತಾರೆ. ಅವರು ಅಂದರೆ ವಿರಾಟ ಮತ್ತು ಮದ್ರರಾಜನಾದ ಶಲ್ಯ, ಚೇದಿಯ ಶಿಶುಪಾಲ ಮತ್ತು ಮಗಧದ ಚಕ್ರವರ್ತಿ ಜರಾಸಂಧ. ಈ ಚಕ್ರವರ್ತಿ ಜರಾಸಂಧನನ್ನು ಗುರುತಿಸೋದಕ್ಕೆ ಅವಳಿಗೆ ಕಷ್ಟ ಆಗೋದೇ ಇಲ್ಲ. ಅವನು ಕೂಡ ಸ್ಥೂಲ ದೇಹ ಆಗಿರ್ತಾನೆ, ತುಂಬ ದಿಟ್ಟತನದ ಕಣ್ಣಿರುತ್ತೆ, ಸ್ವಪ್ರತಿಷ್ಠೆಯ ಒಂದು ಅರಿವಿನ ಮುಖ ಇರುತ್ತೆ. ಸುತ್ತಲೂ ಅವನ ಸುತ್ತ ಅವನ ದರ್ಬಾರ್ನವ್ರು ಕೂತಿರ್ತಾರೆ. ಅವನ ತಲೆ ಮೇಲೆ ಒಂದು ಬಂಗಾರದ ದೊಡ್ಡ ಕಿರೀಟ ಇರುತ್ತೆ. ಅದರಲ್ಲಿ ಸುಮಾರು ಒಂದು ಮೊಟ್ಟೆಯ ಗಾತ್ರದ ಒಂದು ರತ್ನ ಆ ಕಿರೀಟದಲ್ಲಿ ಇರುತ್ತೆ. ಅದು ಪರಶಿವನ ಮೂರನೇ ಉರಿಗಣ್ಣೇನೋ ಅನ್ನೋ ಹಾಗೆ ಧಗಧಗಿಸ್ತಾ ಇರುತ್ತೆ. ಅವನ ತಲೆಗೂದಲು ಗಡ್ಡ ಎಲ್ಲ ಮಂಜಿನಂತೆ ಬೆಳ್ಳಗಿರುತ್ತೆ. ಎಣ್ಣೆಯನ್ನು ಸವರ್ಕೊಂಡು ಅದಕ್ಕೆ ಹೊಳಪು ತಂದುಕೊಂಡಿರ್ತಾನೆ. ಒಂದು ಹುಲಿ ಚರ್ಮವನ್ನು ಮಡಕೆ ಮಾಡಿಕೊಂಡು ತನ್ನ ವಿಶಾಲವಾದ ವಕ್ಷಸ್ಥಳದ ಮೇಲೆ ಹಾಕ್ಕೊಂಡಿರ್ತಾನೆ. ರತ್ನಖಚಿತವಾದ ನಡುಕಟ್ಟು ಕಟ್ಕೊಂಡಿರ್ತಾನೆ. ದಪ್ಪ ದಪ್ಪವಾದ ತೋಳುಗಳಿಗೆ ದೊಡ್ಡ ದೊಡ್ಡ ಬಂಗಾರದ ತೋಳಬಂದಿಯನ್ನು ಧರಿಸಿರ್ತಾನೆ. ಮೈ ಮೇಲೆ ಯಾವುದೂ ಆಯುಧಗಳು ಇರೋದಿಲ್ಲ. ಆದರೆ ಅವನ ಹಿಂದೆ ಒಬ್ಬ ಸೇವಕ ಅವನ ಭಾರೀ ಗದೆಯನ್ನು ಹೊತ್ಕೊಂಡು ನಿಂತಿರ್ತಾನೆ. ಇನ್ನು ದ್ರೌಪದಿಯ ಕಣ್ಣು ಕೃಷ್ಣನನ್ನು ಅರಸತ್ವೆ. ಎಲ್ಲಿದ್ದಾನೆ ಕೃಷ್ಣ, ಎಲ್ಲಿ ಕಾಣಿಸ್ತಾನೆ ಇಲ್ಲ ಅಂದ್ಕೊತಾಳೆ. ಆಗ ಕಾಣಿಸ್ತಾನೆ, ಯಾದವರ ಮಧ್ಯದಲ್ಲಿ ಕೂತಿರ್ತಾನೆ. ಅವನ ಪಕ್ಕದಲ್ಲಿ ಇನ್ನೊಬ್ಬ ಮಹಾಕಾಯ ಕೂತಿರ್ತಾನೆ. ಬಹುಶಃ ಅವನು ಬಲರಾಮ ಇರಬೇಕು, ಏಕೆಂದರೆ ಅವನ ಕೈಯಲ್ಲಿ ಒಂದು ಸಣ್ಣ ನೇಗಿಲಿದೆ, ಜೊತೆಗೆ ಅವನು ಮಾತು ಮಾತಿಗೂ ನಗ್ತಾ ಇದ್ದಾನೆ ಅಂತ ದ್ರೌಪದಿ ಅಂದ್ಕೊಳ್ತಾಳೆ. ಇನ್ನು ಕೃಷ್ಣ ಶಾಂತನಾಗಿ ಕೂತಿರ್ತಾನೆ, ಅನಾಸಕ್ತನಾಗಿ ಕೂತಿರ್ತಾನೆ, ಮಂದಹಾಸ ಬೀರ್ತಾ ಎಲ್ಲರಿಗಿಂತ ಸರಳವಾಗಿ ಕೂತಿರ್ತಾನೆ. ಅವನ ತಲೆ ಮೇಲೆ ಯಾವುದೇ ರತ್ನ ಇಲ್ಲದ ಒಂದು ಸಾಮಾನ್ಯವಾದ ಬಂಗಾರದ ಕಿರೀಟ ಇರುತ್ತೆ. ಅದರಲ್ಲಿ ಒಂದೇ ಒಂದು ನವಿಲುಗರಿಯನ್ನು ಹಚ್ಕೊಂಡಿರ್ತಾನೆ, ಒಂದೇ ಒಂದು ಕೊರಳಹಾರ ಇರುತ್ತೆ. ಇತರ ರಾಜರ ಹಾಗೆ ಯಾವುದೇ ಆಡಂಬರ ವೈಭವ ಯಾವುದು ಇಲ್ಲದೇ ಇದ್ದರೂ ಕೂಡ ಏನೋ ಒಂದು ರೀತಿಯ ಸೆಳೆತ ಅವನ ಒಂದು ವ್ಯಕ್ತಿತ್ವದಲ್ಲಿರುತ್ತೆ, ಒಂದು ಗಾಂಭೀರ್ಯ ಹೊರಸೂಸ್ತಾ ಇರುತ್ತೆ. ಅವನ ಕಣ್ಣು ಇವಳ ಕಣ್ಣನ್ನು ಕೂಡುತ್ತವೆ. ಕೃಷ್ಣೆ ಧೈರ್ಯದಿಂದ ಸ್ವಯಂವರವನ್ನು ಸಾಗಿಸು ಅಂತ ಅವು ಹೇಳಿದ್ವು ಅಂತ ಇವಳಿಗೆ ಭಾಸ ಆಗುತ್ತೆ. ಆಗಲಿ ಸಾಗಿಸ್ತೀನಿ, ಏನು ಬಂದರೂ ನೀನು ನನ್ನ ಕೈ ಬಿಡಲ್ಲ ಅಂತ ನನಗೆ ಗೊತ್ತು ಅನ್ನೋ ಹಾಗೆ ಇವಳ ಕಣ್ಣುಗಳು ಅವನಿಗೆ ಉತ್ತರವನ್ನು ಕೊಡುತ್ತವೆ. ಆ ನಂತರ ಇವಳು ತನ್ನ ತಂದೆಗೆ ಬಲಗಡೆಗೆ ತಿರುಗ್ತಾಳೆ. ಅಲ್ಲಿ ಕೃಷ್ಣಾಜಿನವನ್ನು ಧರಿಸಿರೋ ವೃದ್ಧ ಋಷಿಗಳು ಮಣೆಗಳ ಮೇಲೆ ಕೂತಿರ್ತಾರೆ. ಅವರುಗಳ ಸುತ್ತ ಅವರ ಶಿಷ್ಯರಿರ್ತಾರೆ. ವೈರಾಗ್ಯವಂತರಾದ ಋಷಿ ಮುನಿಗಳು, ಜೊತೆಗೆ ಪಾಂಡಿತ್ಯಕ್ಕೆ ಪ್ರಸಿದ್ಧರಾದ ಬ್ರಾಹ್ಮಣರು ಎಲ್ಲರೂ ಕೂತಿರ್ತಾರೆ. ಈ ಎರಡು ಅರ್ಧ ವರ್ತುಲಗಳ ಮಧ್ಯೆ ದೂರವಾಗಿ ಹಿಂದ್ಗಡೆ ಅಪಾರವಾದ ಜನಸಮೂಹ ಕೂತಿರುತ್ತೆ. ಸ್ವಯಂವರವನ್ನು ನೋಡಲಿಕ್ಕೆ ಎಲ್ಲರೂ ಕಾತುರರಾಗಿ ಕಾಯ್ತಾ ಇರ್ತಾರೆ. ದ್ರೌಪದಿ ಮಂತ್ರಾಗ್ನಿ ಕಡೆಗೆ ಹೆಜ್ಜೆ ಇಟ್ಟು ತನಗೆ ಗೊತ್ತಾದ ಸ್ಥಳದಲ್ಲಿ ಕೂತ್ಕೋತಾಳೆ. ಮಂತ್ರಪಠಣ ಆಗತ್ತೆ, ಹವ್ಯ ಹವನ ಎಲ್ಲ ಆಗತ್ತೆ. ಹವ್ಯ ಕವ್ಯಗಳನ್ನು ಅರ್ಪಿಸ್ತಾರೆ. ಮಂತ್ರಾಕ್ಷತೆಯನ್ನು ಅವಳ ಮೇಲೆ ಎರಚಿ ಆಶೀರ್ವಾದ ಮಾಡ್ತಾರೆ ಋಷಿ ಮುನಿಗಳು ಮತ್ತು ಬ್ರಾಹ್ಮಣರು. ಆನಂತರ ಅಗ್ನಿದೇವತೆಯನ್ನು ತೃಪ್ತಿಪಡಿಸಿದ ಮೇಲೆ ದೃಷ್ಟದ್ಯುಮ್ನ ಅವಳನ್ನು ಆ ಒಂದು ಕೃತಕ ಸರೋವರದ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾರೆ. ಅದರ ಮಧ್ಯೆ ಒಂದು ಉದ್ದವಾದ ಕಂಬವನ್ನು ನಿಲ್ಲಿಸಿರ್ತಾರೆ. ಅದರ ಕೊನೆಯಲ್ಲಿ ಒಂದು ಚಕ್ರ ಇರುತ್ತೆ. ಆ ಚಕ್ರದಲ್ಲಿ ಒಂದು ಮೀನು ಗಿರ್ರನೆ ವೇಗವಾಗಿ ತಿರುಗ್ತಾ ಇರುತ್ತೆ. ಅಲ್ಲಿ ಗುರು ಸಾಂದೀಪನಿಗಳು ನಿಂತಿರ್ತಾರೆ, ಏಕೆಂದರೆ ಅವರೇನೆ ಈ ಸ್ಪರ್ಧೆಯ ಯಜಮಾನರು. ಆ ಸರೋವರದ ಹತ್ತಿರ ಪವಿತ್ರವಾದ ಕುಶಾಸನವನ್ನು ಹಾಸಿರ್ತಾರೆ. ಅದರ ಮೇಲೆ ಒಂದು ಬಿಲ್ಲಿರುತ್ತೆ. ಆ ಬಿಲ್ಲು ಬಹಳ ದೊಡ್ಡದು, ಬಿರುಸಾಗಿರುತ್ತೆ, ದಪ್ಪವಾಗಿರುತ್ತೆ. ಅದರ ಬಂಗಾರದ ತುದಿ, ಅದರ ಬಾಣ ಎಲ್ಲನೂ ಸೂರ್ಯನ ಬೆಳಕಲ್ಲಿ ಥಳಥಳಿಸ್ತಾ ಇರುತ್ತೆ. ಆ ಬಿಲ್ಲನ್ನು ಹೂಗಳಿಂದ ಅಲಂಕಾರ ಮಾಡಿರ್ತಾರೆ. ಚೆನ್ನಾಗಿ ಹುರಿ ಮಾಡಿರೋ ನರ ಒಂದನ್ನು ಬಿಲ್ಲಿನ ಒಂದು ಕೊನೆಗೆ ಕಟ್ಟಿರ್ತಾರೆ. ಅದು ಹಾವಿನ ಹಾಗೆ ಸಿಂಬಿ ಸುತ್ತಕೊಂಡು ಅಲ್ಲೇ ಇರುತ್ತೆ. ಅದರ ಪಕ್ಕದಲ್ಲಿ ಐದು ಬಾಣಗಳ ಒಂದು ಬತ್ತಳಿಕೆ ಇರ್ತದೆ. ಇನ್ನು ಗುರು ಸಾಂದೀಪನಿಗಳು ಹೇಳಿದ ಹಾಗೇ ಆ ಬಿಲ್ಲನ್ನು ದ್ರೌಪದಿ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿಬಿಟ್ಟು ಅಣ್ಣನ ಹತ್ರಕ್ಕೆ ಹೋಗಿ ನಿಂತ್ಕೊತಾಳೆ. ಅವನು ಯಜ್ಞವೇದಿಕೆ ಹತ್ತಿರ ನಿಂತಿರ್ತಾನೆ. ಅಲ್ಲಿಗೆ ವ್ರತ ಕರ್ಮ ಎಲ್ಲ ಮುಗಿಯುತ್ತೆ. ಅಷ್ಟೊತ್ತಿಗೆ ಸೂರ್ಯ ಮೆತ್ ನೆತ್ತಿ ಮೇಲಕ್ಕೆ ಬಂದಿರ್ತಾನೆ. ಆ ರಾಜಸಭೆ ದೇವಸಭೆಯ ಹಾಗೆ ಕಾಣಿಸ್ತಾ ಇರುತ್ತೆ. ಆಗ ಶಂಖಧ್ವನಿ ಆಗತ್ತೆ, ಕಹಳೆಗಳನ್ನು ಊದ್ತಾರೆ, ದುಂದುಬಿಗಳು ಮೊಳಗುತ್ತವೆ, ವೀರಗಾಥೆಗಳನ್ನು ಚಾರಣರು ಹೇಳ್ತಾರೆ, ಎಲ್ಲೆಲ್ಲೂ ಆನಂದ ಹರಡುತ್ತೆ. ನೆರೆದಿದ್ದ ರಾಜಸಭೆಯಲ್ಲಿ ಯಾರು ತನ್ನ ಮಗಳನ್ನು ಗೆಲ್ಲಬಹುದು ಅಂತ ತೀಕ್ಷ್ಣ ದೃಷ್ಟಿಯಿಂದ ದ್ರುಪದ ರಾಜ ನೋಡ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.